ಮಂಗಳೂರು ನಗರದಾದ್ಯಂತ ಎಲೆಕ್ಟ್ರಿಕ್ ರಿಕ್ಷಾಗಳಿಗೆ ಅನುಮತಿ ನೀಡಿರುವುದರ ವಿರುದ್ಧ ರಿಕ್ಷಾ ಚಾಲಕರು ಧರಣಿ ನಡೆಸಿದರು. ಎಲೆಕ್ಟ್ರಿಕ್ ರಿಕ್ಷಾಗಳಲ್ಲಿ ದುಡಿಯುವವರು ನಮ್ಮವರೇ ಆಗಿದ್ದಾರೆ. ಆದರೆ ಸಾಮಾನ್ಯ ರಿಕ್ಷಾಗಳಿಗೆ ಭಿನ್ನವಾಗಿ ಜಿಲ್ಲಾಧಿಕಾರಿ ಎಲೆಕ್ಟ್ರಿಕ್ ರಿಕ್ಷಾಗಳು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಸಂಚರಿಸಲು ಅನುಮತಿ ನೀಡಿರುವುದು ಅವೈಜ್ಞಾನಿಕವಾಗಿದ್ದು, ಈ ಆದೇಶ ಹಿಂಪಡೆಯಬೇಕೆಂದು ಸಿಐಟಿಯು ದಕ್ಷಿಣ ಕನ್ನಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಬಜಾಲ್ ಒತ್ತಾಯಿಸಿದರು. ಮಂಗಳೂರಿನ ಕ್ಲಾಕ್ ಟವರ್ ಬಳಿ Federation of Karnataka Auto Rickshaw Drivers Union Dakshina Kannada ಜಿಲ್ಲಾ ಸಮಿತಿ ವತಿಯಿಂದ ಶುಕ್ರವಾರ ನಡೆದ ಆಟೋ ರಿಕ್ಷಾ ಚಾಲಕರ ಧರಣಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಏಕಾಏಕಿಯಾಗಿ ಮಾಡಿರುವ ಜಿಲ್ಲಾಡಳಿತ ತೀರ್ಮಾನವನ್ನು ರದ್ದುಪಡಿಸುವ ಜೊತೆಗೆ ರಿಕ್ಷಾ ಚಾಲಕರ ಹಿತಚಿಂತನೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ವೈಜ್ಞಾನಿಕ ಅಧ್ಯಯನ ನಡೆಸಿ ಸೂಕ್ತ ಕ್ರಮ ವಹಿಸಬೇಕು. ಮಂಗಳೂರು ನಗರ ವಲಯದಲ್ಲಿ ಈಗಾಗಲೇ ಏಳು ಸಾವಿರ ರಿಕ್ಷಾಗಳು ಪರವಾನಗಿ ಹೊಂದಿವೆ. ಇದರ ಜೊತೆ ಸುಮಾರು ಎರಡು ಸಾವಿರದಷ್ಟು ಎಲೆಕ್ಟ್ರಿಕ್ ರಿಕ್ಷಾಗಳಿವೆ. ಹಿಂದೆ ನಗರ ವ್ಯಾಪ್ತಿಯಲ್ಲಿ ಮುನ್ನೂರಕ್ಕೂ ಅಧಿಕವಿದ್ದ ರಿಕ್ಷಾ ನಿಲ್ದಾಣಗಳು ನೂರೈವತ್ತಕ್ಕೂ ಕಡಿಮೆ ಆಗಿವೆ. ಇನ್ನಷ್ಟು ರಿಕ್ಷಾಗಳು ಸೇರ್ಪಡೆಯಾಗುತ್ತಾ ಹೋದರೆ ಈಗಿರುವ ರಿಕ್ಷಾ ಚಾಲಕರು ತಮ್ಮ ಹೊಟ್ಟೆ
ಕಾನೂನು ಗೊತ್ತಿಜಾ? ಅಪ್ಪ ಮೆರೆಗಿಲ ಎಂಕಲ್ ಪಂಡ ಸರ್, ಎಂಕಲ್ ಮಾತ ಬೈದ ಎಂಕಲ ಬಟ್ಟಲ್ ಇನ್ನ ಕೈಟುಂಡು ರಡ್ಡು ಬಟ್ಟಲ ಇಶ ಮಾಡೋಚೀರೆ ದಿನನಿತ್ಯಲ ಪೋದು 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 ಲಾಸ್ಟಿಗೆ ಆದೇಶ ಮಂತೇವೆ. ಐಟ್ಲ ಎಂಗ್ ಪರಿಶೀಲನೆ ಉಂಡತ್ತು ಇಜ್ಜಿ ಡೈರೆಕ್ಟ್ ಒಂಜೇ ಬಾರ್ ಮಾತ ಉಲೈ ಬಲೆ ಏನ್ ಉಲೈ ಓಲು ಮೇರೆ ಇಲ್ಲರ ಕುಲ್ಲಾಣ ಎಂಕುಲ ಬೋಲು ತೋಡ ಮೇರೆ ಓಲು ಬೀಚಾರ್ತು ಕುಲ್ಲಾಣ ಅಂಚ ಇನಿ ಒಂಜಿ ಪೂರ ವಿಷಯ ಮಾತೆಲ್ಲ ಗೊತ್ತುಂಡು. ಮಾತಲ್ಲಿ ಇಡ ನಕಲ ಪಾತ್ರ ಯಾನ್ ಒಂಜೇ ಒಂಜಿ ಪಾತ್ರ ಪಂಪನ ಬಣ್ಣ ಯಾನ್ಲ ಈ ರಿಕ್ಷಾದೊಂಜಿ ಮುಪ್ಪ ವರ್ಷ ಬೆಂದಿನೇ ಅಕ್ಕಲ ಕಷ್ಟ ನಷ್ಟ ಹೆಂಗ್ ಕೂತ್ಕೊಂಡು ಅಲ್ಲ ಕುಲೊಟ್ಟಿಗೆ ಯಾನ ಉಳ್ಳೆ.
ಎಲೆಕ್ಟ್ರಿಕ್ ಏನು ಆಟೋ ರಿಕ್ಷಾಗಳಿದೆ, ಅದನ್ನ ಜಿಲ್ಲೆಯಾದ್ಯಂತ ಸಂಚಾರ ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ, ಆದೇಶವನ್ನು ಹೊರಡಿಸ್ತಾರೆ. ಇದನ್ನ ವಿರೋಧ.